ಹಾಯ್, ಹಲೋ, ನಮಸ್ಕಾರ. Kannadathi's LifeStyle ಚಾನಲ್ಗೆ ನಿಮಗೆ ಸ್ವಾಗತ. rameswaram ದೇವಾಲಯವು 12 jyotirlinga ದೇವಾಲಯಗಳಲ್ಲಿ ಒಂದಾಗಿದೆ. ಈ ದೇವಾಲಯದ ಬಾವಿಯಲ್ಲಿನ ನೀರಿನಿಂದ ಸ್ನಾನ ಮಾಡಿದರೆ ಪಾಪಕರ್ಮಗಳು ದೂರಾಗಿ ಮೋಕ್ಷ ದೊರೆಯುತ್ತದೆ ಎನ್ನುವ ನಂಬಿಕೆ ಇಲ್ಲಿ ಇದೆ. ಭಾರತದ ಪ್ರಮುಖ ದೇವಾಲಯಗಳಲ್ಲಿ rameswaram ಕೂಡ ಒಂದಾಗಿದೆ. rameswaram ಎಂಬುದು ಶಿವನಿಗೆ ಅರ್ಪಿತವಾದಂತಹ ಒಂದು ದೇವಾಲಯ ಆಗಿದೆ. ಅದೇ ದೇವಸ್ಥಾನಕ್ಕೆ ನಿಮ್ಮನ್ನ ಇವತ್ತು ನೋಡಿ ಕರ್ಕೊಂಡು ಹೋಗ್ತಾ ಇದ್ದೀನಿ. ಎದುರುಗಡೆ ಕಾಣಿಸ್ತಾ ಇದೆ ನಿಮಗೆ ಗೋಪುರ. ಭಾರತದ 4 ಪವಿತ್ರ ಕ್ಷೇತ್ರಗಳಲ್ಲಿ rameswaram ಕೂಡ ಒಂದು. ಆ ಪವಿತ್ರ ಕ್ಷೇತ್ರಗಳನ್ನ chardham ಅಂತ ಕರೀತಾರೆ. ಪೂರ್ವದ ಪೂರಿ ಜಗನ್ನಾಥ, ಪಶ್ಚಿಮದ ದ್ವಾರಕನಾಥ, ದಕ್ಷಿಣದ ರಾಮನಾಥ ಹಾಗೂ ಉತ್ತರದ ಬದರಿನಾಥ. ಶ್ರೀರಾಮ ಮತ್ತು ಈಶ್ವರನ ಐಕ್ಯತೆಯ ರೂಪವೇ ಈ rameswaram ದೇವಾಲಯ ಆಗಿದೆ. ಈ ದೇವಾಲಯವು 4 ಪವಿತ್ರ ಕ್ಷೇತ್ರಗಳಲ್ಲಿ ಒಂದು ಮಾತ್ರ ಅಲ್ಲ, ಇದು kashi ಯಾತ್ರೆಯ ಪ್ರಮುಖ ತಾಣವಾಗಿದೆ. rameswaram ಯಾತ್ರೆ ಇಲ್ಲದೆ kashi ಯಾತ್ರೆ ಅಪೂರ್ಣವೆಂಬ ನಂಬಿಕೆ ಹಿಂದೂ ಧರ್ಮೀಯರದ್ದಾಗಿದೆ. ನಾವು ದಕ್ಷಿಣದ kashi ಅಂತ ಕೂಡ ಈ ದೇವಸ್ಥಾನವನ್ನು ಕರಿತೀವಿ. ತುಂಬ ಜನ, ತುಂಬ ನಾರ್ತೀಸು ಈ ದೇವಸ್ಥಾನಕ್ಕೆ ಬರ್ತಾರೆ, ನಾವು ಸೌತ್ ಅವ್ರು ಮಾತ್ರ ಅಲ್ಲದೆ. ಶ್ರೀರಾಮರು ಈ ಸ್ಥಳದಲ್ಲಿ ಶಿವಲಿಂಗವನ್ನು ಸ್ಥಾಪಿಸಿದರೆಂದು ಹೇಳಲಾಗುತ್ತದೆ. ಇಲ್ಲಿ ರಾಮಲಿಂಗ ಮತ್ತು ಶಿವಲಿಂಗ ಎನ್ನುವ ಎರಡು ಲಿಂಗಗಳಿವೆ. ದೇವಸ್ಥಾನದ ಟೈಮಿಂಗ್ಸ್ ಬೆಳಗ್ಗೆ 5ರಿಂದ ಮಧ್ಯಾಹ್ನ 1 ಗಂಟೆವರೆಗೂ ಇರುತ್ತೆ, ಮತ್ತು ಮಧ್ಯಾಹ್ನ 3 ಗಂಟೆಯಿಂದ ರಾತ್ರಿ 9 ಗಂಟೆವರೆಗೂ ಇರುತ್ತೆ. ಅದರಲ್ಲಿ ಸ್ಪೆಷಲ್ ಆಗಿ 5 ಗಂಟೆಯಿಂದ 6 ಗಂಟೆವರೆಗೂ ದರ್ಶನ ಇರುತ್ತೆ. ಅದಕ್ಕೆ 50 ರೂಪಾಯಿ ಟಿಕೆಟ್ ಇಸ್ಕೋತಾರೆ. ಅದು ಬಿಟ್ಟರೆ ನೀವು ನಾರ್ಮಲ್ ಆಗಿ ಹೋಗಬೇಕಾದ್ರೆ ಯಾವುದೇ ರೀತಿ ಟಿಕೆಟ್ ಇರೋದಿಲ್ಲ, ಫ್ರೀಯಾಗೂ ಕೂಡ ನೀವು ಹೋಗಬಹುದು. ಈ ಸ್ಪೆಷಲ್ ದರ್ಶನದಲ್ಲಿ ಅಂದರೆ ಬೆಳಗ್ಗೆ 5ರಿಂದ 6 ಗಂಟೆ ದರ್ಶನದಲ್ಲಿ ವಿಶೇಷತೆ ಇದೆ. ಅದೇನಪ್ಪ ಅಂದರೆ ರಾಮೇಶ್ವರಂನಲ್ಲಿ ಮಣಿ ದರ್ಶನ ಅಥವಾ ಸ್ಫಟಿಕಲಿಂಗ ದರ್ಶನ ಅಂತ ಕರೀತಾರೆ. ದಂತಕಥೆಯ ಪ್ರಕಾರ ಈ ಮಣಿ ಅಥವಾ ಸ್ಫಟಿಕ ವಿಷ್ಣುವಿನ ಮೇಲೆ ಇರುವಂತಹ ಶೇಷನಾಗನ ಮಣಿಯಾಗಿದೆ. ಈ ಮಣಿಯನ್ನು ನೋಡಿದ ನಂತರ ನೀವು ತೀರ್ಥ ಸ್ನಾನ ಮಾಡಿ ಮತ್ತೆ ದೇವರ ದರ್ಶನ ಮಾಡಬಹುದು. ನೀವು ತೀರ್ಥ ಸ್ನಾನ ಮಾಡೋದಕ್ಕೂ ಮುಂಚೆ ಈ ಅಗ್ನಿಕುಂಡದಲ್ಲಿ ಬಂದು ನೀವು ಮುಳುಗಿ ಹೋಗಬೇಕು. ಸ್ಫಟಿಕದ ದರ್ಶನ ಆದಮೇಲೆ ನೀವು ಕಂಪಲ್ಸರಿಯಾಗಿ ತೀರ್ಥ ಸ್ನಾನ ಮಾಡಲೇಬೇಕು ಅಂತ ಹೇಳ್ತಾರೆ. ಆಗಲ್ಲ ಅಂದರೆ ನೀವು ಡೈರೆಕ್ಟಾಗಿ ದೇವರ ದರ್ಶನ ಮಾಡ್ಕೋಬಹುದು. ಅದು ಸ್ಫಟಿಕ ದರ್ಶನ ಇಲ್ದಲೇ ಮಾಡಬೇಕಾಗುತ್ತೆ. ಅಂದರೆ ನೀವು ಬೆಳಗ್ಗೆ 6 ಗಂಟೆಯ ನಂತರ, ಅಂದರೆ ಸ್ಪೆಷಲ್ ದರ್ಶನ ಮುಗಿದ ನಂತರ ನೀವು ದರ್ಶನ ಮಾಡಬಹುದು, ಅಥವಾ ನೀವಿಲ್ಲಿ ಸ್ನಾನವನ್ನು ಕೂಡ ಮಾಡಿ ಆಮೇಲೆ ದರ್ಶನ ಮಾಡ್ಕೋಬಹುದು. ದೇವಸ್ಥಾನದ ಅಕ್ಕಪಕ್ಕ ಕೊಳ ಅಥವಾ ಬಾವಿಯ ರೂಪದಲ್ಲಿ 22 ತೀರ್ಥಗಳಿವೆ. ಈ 22 ತೀರ್ಥಗಳು ಶ್ರೀರಾಮನ 22 ಬಾಣಗಳನ್ನು ಪ್ರತಿನಿಧಿಸುತ್ತವೆ ಅಂತ ಹೇಳ್ತಾರೆ. ಹಾಗೆ ದೇವಸ್ಥಾನದ ಸುತ್ತಮುತ್ತ 64 ಬಾವಿಗಳಿವೆ. ಸ್ಕಂದ ಪುರಾಣದ ಪ್ರಕಾರ ಅವುಗಳಲ್ಲಿ 24 ಬಾವಿಗಳು ಪ್ರಮುಖವಾದ ಬಾವಿಗಳಾಗಿವೆ. ಈ ಬಾವಿಯ ಅಚ್ಚರಿಯ ವಿಶೇಷಗಳೇನೆಂದರೆ, ಎಲ್ಲ ಬಾವಿಗಳು ಒಂದಕ್ಕೊಂದು ಹತ್ತಿರದಲ್ಲೇ ಅಕ್ಕಪಕ್ಕ ಇದ್ರೂ ಕೂಡ ಪ್ರತಿಯೊಂದು ಬಾವಿಯ ನೀರು ಭಿನ್ನ ರುಚಿಯನ್ನು ಹೊಂದಿರ್ತದೆ, ಹಾಗೆ ರೋಗ ನಿರೋಧಕ ಶಕ್ತಿಯನ್ನು ಕೂಡ ಹೊಂದಿರ್ತದೆ. ಭಕ್ತರು ದೇವಸ್ಥಾನದ ಪ್ರವೇಶಿಸುವ ಮುನ್ನ ಈ ಬಾವಿಯ ನೀರಿನಿಂದ ಅಂದರೆ ತೀರ್ಥ ಸ್ನಾನನ ಮಾಡಿ ದೇವಾಲಯದ ಒಳಗೆ ಹೋದರೆ ಪಾಪಗಳು ಪರಿಹಾರ ಆಗಿ ಮೋಕ್ಷ ದೊರೆಯುತ್ತೆ ಅಂತ ನಂಬಿಕೆ ಇದೆ. ನೀವು ಅಗ್ನಿಕುಂಡದಲ್ಲಿ ಸ್ನಾನ ಮಾಡಿದ ನಂತರ ನೋಡಿ ಈ ತೀರ್ಥ ಸ್ನಾನ ಮಾಡೋದಕ್ಕೆ ಬಾವಿಗಳ ಹತ್ರ ಬರಬೇಕಾಗುತ್ತೆ. ಇಲ್ಲಿ 50 ರೂಪಾಯಿ ಟಿಕೆಟ್ ತಗೋತಾರೆ. ನಾವಿಲ್ಲಿ ಸ್ನಾನ ಏನು ಮಾಡಿಲ್ಲ, ಹಾಗೆ ಒಳಗಡೆ ಹೋಗಿ ತೋರಿಸ್ತೀನಿ. ಒಳಗಡೆ ಫುಲ್ಲು ಎಲ್ಲ ಬಾವಿಯನ್ನು ತೋರಿಸೋದಕ್ಕೆ ಆಗೋದಿಲ್ಲ, ಕಾರಣ ಟಿಕೆಟ್ ತೊಗೊಂಡಿರಲ್ಲ ನಾವು. ನೋಡಿ ಒಳಗಡೆ ಹೋಗ್ತಾ ಇದ್ದೀವಿ. ಒಳಗಡೆ ಎಲ್ಲ ಸ್ನಾನ ಮಾಡ್ಕೊಂಡು ಅಗ್ನಿಕುಂಡದಿಂದ ಬರ್ತಾ ಇದ್ದಾರೆ ನೋಡಿ. ನೀವು ಇಲ್ಲಿ ತೀರ್ಥ ಸ್ನಾನವನ್ನು ಮಾಡಿ ಆದ ನಂತರ ನೀವು ಬಟ್ಟೆ ಬದಲಾಯಿಸೋಕೆ ಅಕ್ಕಪಕ್ಕ ಪ್ರೈವೇಟಾಗಿ ರೂಮ್ಗಳು ಸಹ ಸಿಗುತ್ತೆ. ನೀವು ಹೋಟೆಲ್ ಬುಕ್ ಮಾಡಿರೋದು ಹತ್ರ ಇದ್ದರೆ ಅಲ್ಲೋದ್ರೂ ಮಾಡಬಹುದು. ನೋಡಿ, ಇದರಿಂದ ಒಳಗಡೆ ಟಿಕೆಟ್ ಇದ್ದರೆ ಮಾತ್ರ ಬಿಡ್ತಾರೆ. ಇದ್ರ ಒಳಗಡೆನೆ ನಮಗೆ 22 ಬಾವಿ ಇರೋದು, ಅಲ್ಲೇ ನಾವು ಸ್ನಾನ ಮಾಡಬೇಕಾಗಿರೋದು. ಇಲ್ಲಿ ಸ್ನಾನ ಆದ ನಂತರ rameswaram ಸ್ವಾಮಿಯ ದರ್ಶನ ಮಾಡಬೇಕಾಗುತ್ತೆ, ರಾಮನಾಥ ಸ್ವಾಮಿಯ ದರ್ಶನ. ಅಥವಾ ನಾವು ಸ್ನಾನ ಮಾಡಲ್ಲ ಅಂದರೆ ಡೈರೆಕ್ಟಾಗಿ ಹೋಗಿ ಮಾಡಬೇಕಾಗುತ್ತೆ. ಆಗಲೇ ಹೇಳ್ದಾಗೆ ಸ್ಫಟಿಕದ ದರ್ಶನ ಮಾಡಿದರೆ ನೀವು ದರ್ಶನ ಮಾಡಿ ಆದಮೇಲೆ ಮತ್ತೆ ಸ್ನಾನ ಮಾಡಿ ಮತ್ತೆ ದರ್ಶನ ಮಾಡಿದರೆ ತುಂಬ ಒಳ್ಳೆಯದು. ಈಗ ನೋಡಿ, ನಾವು ದೇವಸ್ಥಾನದ ಹತ್ರ ಹೋಗ್ತಾ ಇದ್ದೀವಿ. ದೇವಸ್ಥಾನದ ಒಳಗಡೆ ಯಾವುದೇ ರೀತಿ ಫೋನನ್ನು ಅಲೋ ಮಾಡೋದಿಲ್ಲ. ಆದರೆ ಮಧುರೈ ಥರ ನಾವಿಲ್ಲಿ ಏನು ಲಾಕರಲ್ಲಿ ಇಟ್ಟು ಹೋಗಬೇಕಾಗಿಲ್ಲ. ಅದ್ರ ಬದಲಾಗಿ ನಾವು ನಮ್ಮ ಜೇಬಲ್ಲಿ ಅಥವಾ ಬ್ಯಾಗಲ್ಲಿ ಹೊರಗಡೆ ತೆಗೆದೇ ಇರೋ ಹಾಗೆ ಫೋನನ್ನು ಒಳಗಡೆ ಇಟ್ಕೊಂಡು ಹೋದರೆ ಅಲೋ ಮಾಡ್ತಾರೆ ಒಳಗಡೆ. ರಾಮಾಯಣದ ಪ್ರಕಾರ ರಾಮನು ಲಂಕೆಯನ್ನು ಮತ್ತು ರಾವಣನ್ನು ಪತನಗೊಳಿಸಿದ ನಂತರ ದೇವಿ ಸೀತೆಯೊಂದಿಗೆ ರಾಮೇಶ್ವರಂಗೆ ಬರ್ತಾರೆ. ರಾವಣ ಬ್ರಾಹ್ಮಣ ಆಗಿದ್ದರಿಂದ ಆತನನ್ನು ಕೊಂದು ತಾನು ಪಾಪ ಮಾಡಿದನೆಂಬ ಪಾಪ ಪ್ರಜ್ಞೆಯು ರಾಮನನ್ನು ಕಾಡ್ತಾ ಇರುತ್ತೆ. ಇನ್ನು ಹಿಂದೂಗಳ ಪ್ರಕಾರ ಬ್ರಾಹ್ಮಣನನ್ನು ಕೊಲ್ಲುವುದು ಬ್ರಹ್ಮ ಹತ್ಯೆಗೆ ಹತ್ತಿರವಾದಂತಹ ದೋಷವೆಂಬ ಭಯಾನಕ ಪಾಪವೆಂದು ಪರಿಗಣಿಸಲಾಗುತ್ತದೆ. ಹಾಗಾಗಿ ತನ್ನ ಪಾಪವನ್ನು ಕಳೆಯುವಂತೆ ಶಿವನನ್ನು ಪ್ರಾರ್ಥನೆ ಮಾಡ್ತಾರೆ ಶ್ರೀರಾಮಚಂದ್ರ ಪ್ರಭು. ಮತ್ತೆ ಈ ಋಷಿ ಅಗಸ್ತ್ಯರ ಸಲಹೆಯಂತೆ ರಾಮನು ರಾಮೇಶ್ವರಂದಲ್ಲಿ ಶಿವಲಿಂಗವನ್ನು ಸ್ಥಾಪಿಸಲು ನಿರ್ಧಾರ ಮಾಡ್ತಾರೆ ಮತ್ತು ಬ್ರಹ್ಮಹತ್ಯೆ ದೋಷವನ್ನು ನಿವಾರಣೆ ಮಾಡ್ಕೋಬೇಕು ವಿಧಿವಿಧಾನಗಳ ಪ್ರಕಾರ ಅಂತ ನಿರ್ಧಾರ ಮಾಡಿ ಅದರಿಂದ ಶಿವನನ್ನು ಶಿವಲಿಂಗವನ್ನು ತರಲು ಹನುಮಂತನನ್ನು ಕೈಲಾಸ ಪರ್ವತಕ್ಕೆ ಶ್ರೀರಾಮ ಕಳಿಸ್ತಾರೆ. ದೋಷಗಳ ಪರಿಹಾರಕ್ಕೆ ಎಲ್ಲ ವಿಧಿವಿಧಾನಗಳನ್ನು ನಿರ್ದಿಷ್ಟ ಸಮಯದೊಳಗೆ ಮಾಡಬೇಕಾಗಿರುತ್ತೆ. ಆದರೆ ಹನುಮಂತನು ಶಿವಲಿಂಗವನ್ನು ತರುವಲ್ಲಿ ಸ್ವಲ್ಪ ತಡ ಮಾಡ್ತಾರೆ. ಆದ್ದರಿಂದ ಸೀತಾದೇವಿಯು ಕಡಲ ತೀರದಲ್ಲಿ ಲಭ್ಯವಿರುವ ಮರಳುಗಳಿಂದ ಸಣ್ಣ ಲಿಂಗವನ್ನು ರಚನೆ ಮಾಡ್ತಾರೆ ಹಾಗೂ ಇದನ್ನು ರಾಮಲಿಂಗವೆಂದು ಕರೀತಾರೆ. ಜ್ಯೋತಿರ್ಲಿಂಗವೆಂದು ಪರಿಗಣಿಸಲ್ಪಡುವ ರಾಮಲಿಂಗವು ಸ್ಥಾಪನೆಯಾದ ಕೆಲವೇ ದಿನಗಳಲ್ಲಿ ಹನುಮಂತನು ತಂದ ಸಣ್ಣ ಲಿಂಗದ ಬಳಿಯ ಶ್ರೀರಾಮನು ಕಲ್ಲಿನ ದೊಡ್ಡ ಲಿಂಗವನ್ನು ಸ್ಥಾಪನೆ ಮಾಡ್ತಾರೆ. ಹಾಗಾಗಿ ಇಲ್ಲಿ ರಾಮಲಿಂಗ ಶಿವಲಿಂಗ ಅಂತ ಎರಡು ಲಿಂಗಗಳನ್ನು ಪೂಜನೆ ಮಾಡ್ತಾರೆ. ಇದು ನೋಡಿ, ದೇವಸ್ಥಾನದಿಂದ ಹೊರಗಡೆ ಬಂದಿದ್ದೀವಿ.
ದೇವಸ್ಥಾನ ತುಂಬ ಚೆನ್ನಾಗಿದೆ. ಖಂಡಿತ ನೀವು ಈ ಕಡೆ ತಮಿಳ್ನಾಡು ಕಡೆ ಬಂದರೆ, ರಾಮೇಶ್ವರಂಗೆ ಬಂದರೆ ಖಂಡಿತ ದೇವಸ್ಥಾನಕ್ಕೆ ಹೋಗೋದು ಮಿಸ್ ಮಾಡಬೇಡಿ. ಮತ್ತು ದೇವಸ್ಥಾನ ಅಲ್ದಲೆ ಅಕ್ಕಪಕ್ಕ ತುಂಬ ಸ್ಥಳಗಳಿವೆ. ಆದರೆ ನೀವೆಲ್ಲನೂ ಒಂದೇ ದಿನದಲ್ಲಿ rameswaram ಮುಗಿಸ್ಕೋಬಹುದು. ಬೇರೆ ಯಾವ್ಯಾವ ಸ್ಥಳಗಳಿವೆ ಅಂತ ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಇದಿಷ್ಟು ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು like ಮಾಡಿ. ಚಾನಲ್ಗೆ subscribe ಆಗದಲ್ಲ ವಿಡಿಯೋ ನೋಡ್ತಿದ್ರೆ ದಯವಿಟ್ಟು subscribe ಆಗಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ. ಆಗ ನಾನು ಅಪ್ಲೋಡ್ ಮಾಡೋ ವೀಡಿಯೋಸ್ ಎಲ್ಲ ನಿಮಗೆ ಇಮಿಡಿಯೇಟಾಗಿ ಬರುತ್ತೆ. ಇದೇ ರೀತಿ ಬೇರೆ ವಿಡಿಯೋದಲ್ಲಿ ಸಿಗ್ತೀನಿ. Thank you, ಧನ್ಯವಾದಗಳು. ಜೈ ಆಂಜನೇಯ.